ಹಲೋ ಗೆಳೆಯರೆ, welcome to S S Speech in Kannada channel. ಈ ಒಂದು ವಿಡಿಯೋದಲ್ಲಿ ಬಾಲ ಗಂಗಾಧರ್ ತಿಲಕ್ ಬಾಲ ಗಂಗಾಧರ್ ತಿಲಕ್ರ ಬಗ್ಗೆ ಐದು ಸಾಲಿನ ಪುಟ್ಟ ಮಾಹಿತಿ ಅಥವಾ ಪುಟ್ಟ ಪ್ರಬಂಧ ತಿಳಿತಾ ಹೋಗೋಣ. ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಪಾಯಿಂಟ್ ವೈಸ್ ನಿಮ್ಗೆ ಹೇಳ್ತಾ ಹೋಗ್ತಾನೆ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ತಿಲಕರು ತಿಲಕರು ಭಾರತದ ಭಾರತದ ಸ್ವತಂತ್ರ ಸ್ವತಂತ್ರ ಹೋರಾಟಗಾರರಲ್ಲಿ ಹೋರಾಟಗಾರರಲ್ಲಿ ಪ್ರಮುಖರು ಪ್ರಮುಖರು. ಮತ್ತು ನೋಡಿ, ತಿಲಕರು ಭಾರತದ ಸ್ವತಂತ್ರ ಹೋರಾಟಗಾರರಲ್ಲಿ ಪ್ರಮುಖರು. ಎರಡನೇ ಪಾಯಿಂಟ್ ನೋಡಿ, ಅವರು ಇಪ್ಪತ್ಮೂರು ಜುಲೈ ಹದಿನೆಂಟುನೂರ ಐವತ್ತ ಆರರಂದು ಹದಿನೆಂಟುನೂರ ಐವತ್ತಾರರಂದು ಮಹಾರಾಷ್ಟ್ರದಲ್ಲಿ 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 ಜನಿಸಿದರು ಜನಿಸಿದರು. ಮತ್ತು ನೋಡಿ, ಅವರು ಇಪ್ಪತ್ಮೂರು ಜುಲೈ ಹದಿನೆಂಟುನೂರ ಐವತ್ತ ಆರರಂದು ಮಹಾರಾಷ್ಟ್ರದಲ್ಲಿ ಜನಿಸಿದರು. ಮೂರನೇ ಪಾಯಿಂಟ್, ಅವರು ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಪೂರ್ವದಲ್ಲಿ ಕೇಸರಿ ಮತ್ತು ಮರಾಠ ಮತ್ತು ಮರಾಠ ಎಂಬ ಎಂಬ ವಾರಪತ್ರಿಕೆಗಳನ್ನು ವಾರ ಪತ್ರಿಕೆಗಳನ್ನು ಪ್ರಾರಂಭಿಸಿದರು ಪ್ರಾರಂಭಿಸಿದರು. ಓಕೆ, ಮತ್ತು ನೋಡಿ, ಅವರು ಸ್ವತಂತ್ರ ಪೂರ್ವದಲ್ಲಿ ಕೇಸರಿ ಮತ್ತು ಮರಾಠ ಎಂಬ ವಾರ ಪತ್ರಿಕೆಗಳನ್ನು ಪ್ರಾರಂಭಿಸಿದರು. ನಾಲ್ಕನೇ ಪಾಯಿಂಟ್ ನೋಡಿ, ಸ್ವರಾಜ್ ಚಳುವಳಿಯನ್ನು ಸ್ವರಾಜ್ ಚಳುವಳಿಯನ್ನು ಪ್ರಾರಂಭಿಸಿದರು ಪ್ರಾರಂಭಿಸಿದರು ಸ್ವರಾಜ್ ಚಳುವಳಿಯನ್ನು ಪ್ರಾರಂಭಿಸಿದರು. ಸ್ವರಾಜ್ ಸ್ವರಾಜ್ಯ ನನ್ನ ಜನ್ಮ ಸಿದ್ಧ ಹಕ್ಕು ಜನ್ಮ ಸಿದ್ಧ ಜನ್ಮಸಿದ್ಧ ಹಕ್ಕು ಮತ್ತು ಮತ್ತು ನಾನು ಅದನ್ನು ನಾನು ಅದನ್ನು ನಾನು ಅದನ್ನು ಪಡೆದೇ ಪಡೆದೇ ತೀರುತ್ತೇನೆ ತೀರುತ್ತೇನೆ ಎಂಬ ಎಂಬ ಘೋಷಣೆ ನೀಡಿದರು. ಮತ್ತು ನೋಡಿ, ಸ್ವರಾಜ್ಯ ನನ್ನ ಜನ್ಮ ಸಿದ್ಧ ಹಕ್ಕು ಮತ್ತು ನಾನು ಅದನ್ನು ಪಡೆದೇ ತೀರುತ್ತೇನೆ ಎಂಬ ಘೋಷಣೆ ನೀಡಿದರು. ಐದನೇ ಪಾಯಿಂಟ್ ನೋಡಿ, ಅವರು ಒಂದು ಆಗಸ್ಟ್ ಹತ್ತೊಂಬತ್ ನೂರ ಇಪ್ಪತ್ತ ಇಪ್ಪತ್ತರಲ್ಲಿ ಅನಾರೋಗ್ಯದಿಂದ ಅನಾರೋಗ್ಯದಿಂದ ನಿಧನ ಹೊಂದಿದರು ನಿಧನ ಹೊಂದಿದರು. ಓಕೆನಾ, ಹೊಂದಿದ್ರು. ಓಕೆ, ಹಾಗಾದ್ರೆ ಈ ಒಂದು ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮರಿಬೇಡಿ. ನಿಮಗೆ ಎಂಥ ಒಂದು ಮಾಹಿತಿ ಬೇಕಂದ್ರೆ ಕಾಲ್ ಮಾಡಿ, ಆ ಒಂದು ಮಾಹಿತಿ ಬಗ್ಗೆ ನಾನು ಪ್ರಬಂಧ ತೆಗಿತೇನೆ. Thank you, thank you for watching.